ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಹಕ್ಕಿಗಳ ಚಿಲಿಪಿಲಿ ಸದ್ದಿಗೆ ಎಚ್ಚರವಾಗಿತ್ತು ಶೌರ್ಯನಿಗೆ. ಹೆಂಡ್ತಿ ಎನ್ನುತ್ತಲೇ ಕಣ್ತೆರೆದು ತನ್ನೆದೆಯ ಬಳಿ ಸವರಿದವನಿಗೆ ಅಲ್ಲಿ ಅವಳಿಲ್ಲ ಅನ್ನೋದು ತಿಳಿದ ಕೂಡಲೇ ಹೆಂಡ್ತಿ ಎಂದು ತುಸು ಜೋರಾಗಿ ಕರೆದು ಎದ್ದು ಕುಳಿತರೆ ಅವನ ಪಕ್ಕದಲ್ಲೇ ಬೆಡ್ಶೀಟ್ ಹೊದ್ದು ಕುಳಿತಿರುವ ಐಕ್ಯ ಕಾಣಲು ಈಗ ತುಸು ಸಮಾಧಾನದ ನಿಟ್ಟುಸಿರು ಬಿಟ್ಟವನು, ಹೆಂಡ್ತಿ ಇಷ್ಟು ಬೇಗ ಎಚ್ಚರ ಆಯ್ತಾ? ಇನ್ನೂ ಬೆಳಕು ಬಂದಿಲ್ಲ, ನೀನ್ಯಾಕೆ ದೂರ ಹೋಗಿದ್ದು? ಸದ್ಯ ಮಳೆ ನಿಂತು ಹೋಗಿದೆ, ಆದರೂ ವಾತಾವರಣ ತುಂಬ ಚಳಿ ಇದೆ ಅಲ್ವಾ ಹೆಂಡ್ತಿ ಎನ್ನುತ್ತಲೇ ತಾನೇ ಅವಳ ಬಳಿ ಸರಿದವನು, ನಿನ್ನ ಡ್ರೆಸ್ ಕೂಡ ಹಾಕಿಲ್ಲ ನೀನು, ಬೆಳಗ್ಗೆ ಬೆಳಗ್ಗೆಯೇ ನನ್ನನ್ನು ಟೆಂಪ್ಟ್ ಮಾಡುವ ಉದ್ದೇಶವಾ ಎಂದು ಮಾದಕವಾಗಿ ನುಡಿದು ಮತ್ತೊಮ್ಮೆ ಅವಳ ನಗ್ನ ದೇಹವನ್ನು ಬಳಸಲು ಕೋಪದಿಂದ ಅವನ ಕಡೆ ಗುರಾಯಿಸುವ ಐಕ್ಯ, ಯಾಕಪ್ಪ ನಿನ್ನೆ ರಾತ್ರಿ ಇಡೀ ನನ್ನ ಪರಿಸ್ಥಿತಿಯ ಲಾಭ ಪಡೆದದ್ದು ಸಾಕಾಗಿಲ್ವಾ? ಎಷ್ಟೇ ಆಗಲಿ ನೀನು ಪಕ್ಕಾ ಬಿಸ್ನೆಸ್ ಮ್ಯಾನ್ ಅಲ್ವಾ? ನನಗೆ ನಿನ್ನೆ ಸಹಾಯ ಮಾಡಿದ ಸಲುವಾಗಿ ನನ್ನ ದೇಹವನ್ನು ಅನುಭವಿಸಿಬಿಟ್ಟೆ, ಇನ್ನೂ ನಿನಗೆ ಸಮಾಧಾನ ಆಗಿಲ್ವಾ ಎನ್ನುವ ಮೂಲಕ ಮತ್ತೆ ಅವನನ್ನು ಇರಿಯಲು ಆರಂಭಿಸಿದ್ದಳು. ಅವಳ ಮಾತನ್ನು ಕೇಳಿದ ಹುಡುಗನಿಗೆ ಸಣ್ಣದಾಗಿ ಆಘಾತವೇ ಆಗಿತ್ತು. ಹೆಂಡ್ತಿ ಎಂದವನು ಅದೇ ಆಘಾತದಲ್ಲಿ ಕರೆಯಲು ಐಕ್ಯ, ಹೆಂಡ್ತಿ ಅಂತ ಕರಿಬೇಡ ನೀನು, ನಾವಿಬ್ಬರು ಗಂಡ ಹೆಂಡ್ತಿಯಲ್ಲ ಎಂದು ಜೋರಾಗಿ ಕಿರುಚಿದರೆ ನಂದಿ ಹೋಗಿದ್ದ ದೀಪವನ್ನು ಹಚ್ಚಿ ತಾನೇ ತಾಳ್ಮೆಯಲ್ಲಿ ಮಾತನಾಡುವ ಶೌರ್ಯ, ಹೆಂಡ್ತಿ ಯಾಕೆ ಹೀಗೆಲ್ಲ ಆಡ್ತಾ ಇದೆಯಾ? ಈಗ ಅಂಥದ್ದೇನಾಯಿತು ಹೆಂಡ್ತಿ, ಯಾಕಿಷ್ಟು ಕೋಪ ಎಂದು ಮೃದುವಾಗಿ ನುಡಿಯುತ್ತಾ ಅವಳ ಪಕ್ಕವೇ ಕುಳಿತು ಭುಜದ ಬಳಿ ಸರಿದಿದ್ದ ಬೆಡ್ಶೀಟನ್ನು ಹೊದೆಸುತ್ತಾ ಏನೋ ಗಮನಿಸಿದವನಂತೆ ಮೊಬೈಲ್ ಟಾರ್ಚ್ ಆನ್ ಮಾಡಿ ಅವಳ ಭುಜವನ್ನು ಮೃದುವಾಗಿ ಸವರುತ್ತಾ, ನನ್ನ ಲವ್ ಬೈಟ್ ನೋಡು, ಬಹಳ ದಿನಗಳ ನಂತರ ನಿಜವಾಗಿಯೂ ನೆಮ್ಮದಿಯ ನಿದ್ರೆ ಬಂದಿತ್ತು, ಎಲ್ಲವೂ ನಿನ್ನಿಂದ, thank you ಬಂಗಾರಿ ಎನ್ನುತ್ತಾ ಮತ್ತೊಮ್ಮೆ ಅವಳ ಭುಜಕ್ಕೆ ಹಗುರಾಗಿ ತುಟಿ ಸೋಕಿಸುತ್ತಾ, ಬೇಕು ಅಂತ ನನ್ನನ್ನು ಕಾಡುವ ಮಾತಾಡ್ತಾ ಇದೆಯಲ್ವ ಹೆಂಡ್ತಿ ಎಂದು ಕೇಳುತ್ತಾನೆ. ಪಾಪದ ಹೈದ ಅವಳು ತಮಾಷೆ ಮಾಡುತ್ತಿದ್ದಾಳೆ ಅಂತಲೇ ಯೋಚಿಸಿದ್ದಾನೆ. ಆದರೆ ಐಕ್ಯ ತಮಾಷೆ ಮಾಡುವ ಮೂಡ್ನಲ್ಲಿರಲಿಲ್ಲ. ಅವಳು ಗಂಭೀರವಾಗಿದ್ದಳು. ನನ್ನನ್ನು ಬಳಸಿಕೊಂಡು ನೆಮ್ಮದಿಯಾಗಿ ನಿದ್ರೆ ಮಾಡಿದ್ಯಾ ಎಂದವಳು ವ್ಯಂಗ್ಯವಾಗಿ ಕೇಳುತ್ತಾ, ಬರೀ ಭುಜ ಅಲ್ಲ, ಪೂರ್ತಿ ಮೈಮೇಲೆ ನಿನ್ನ ಲವ್ ಬೈಟ್ಸ್ ಇದೆ, ನೋಡ್ತೀಯಾ? ನೋಡಿ ಖುಷಿ ಪಡ್ತೀಯಾ? ನೋಡು ಎನ್ನುತ್ತಾ ತನ್ನ ಮೇಲಿದ್ದ ಬೆಡ್ಶೀಟನ್ನು ಸರಿಸಲು ಆಗಲೂ ತಾಳ್ಮೆ ಕಳೆದುಕೊಳ್ಳದೆ ನಯವಾಗಿಯೇ ಮಾತನಾಡುವ ಶೌರ್ಯ, ಯಾಕಿಷ್ಟು ಕೋಪದಲ್ಲಿ ಮಾತಾಡ್ತಾ ಇದೆಯಾ ಹೆಂಡತಿ? ಇದೆಲ್ಲ ನಮ್ಮಿಬ್ಬರ ನಡುವೆ ಮಾಮೂಲಿ ತಾನೇ? ನಮ್ಮಿಬ್ಬರ ನಡುವಿನ ಶೃಂಗಾರದಲ್ಲಿ ಈ ರೀತಿಯ ಲವ್ ಬೈಟ್ ಸಹಜ ತಾನೇ? ಒಮ್ಮೊಮ್ಮೆ ನೀನು ಕೂಡ ನನಗೆ ಇದೇ ರೀತಿ ಮಾಡ್ತಾ ಇರಲಿಲ್ವಾ? ಮತ್ತ್ಯಾಕೆ ಈಗ ಇಷ್ಟು ಕೋಪ ತೋರಿಸ್ತಾ ಇದೆಯಾ?
ಬೆಳಗ್ಗೆ ಬೆಳಗ್ಗೆಯೇ ನನ್ನ ರೌಡಿ ಹೆಂಡತಿ ಇಷ್ಟೆಲ್ಲ ಕೋಪ ಮಾಡಿದರೆ ನನಗಂತೂ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲಪ್ಪ ಎನ್ನುತ್ತಾ ಮತ್ತೆ ಇಬ್ಬರಿಗೂ ಒಂದೇ ಬೆಡ್ಶೀಟನ್ನು ಹೊದಿಸಿದ್ದ ಶೌರ್ಯ ಅವಳನ್ನು ಅಪ್ಪಿ, ಹೆಂಡತಿ ಈ ನಾಟಕವೆಲ್ಲ ಬೇಡ, ನಾವಿಬ್ಬರು ಒಂದಾಗಿದ್ದೇವೆ ಎನ್ನುವ ಖುಷಿ ಇಲ್ವಾ ನಿಂಗೆ? ಇನ್ನಾದರೂ ಎಲ್ಲವನ್ನು ನಿಲ್ಲಿಸಿಬಿಡು ಎಂದರೆ ಅವನ ಕೈಯನ್ನು ಕಿತ್ತೆಸೆದ ಐಕ್ಯ, ನಾವಿಬ್ಬರು ಒಂದಾಗಿದ್ದೀವಿ ಅಂತ ಹೇಳಬೇಡ, ನಿನಗೆ ಬೇಕಾಗಿದ್ದನ್ನು ನೀನು ಪಡೆದುಕೊಂಡೆ ಅಂತ ಹೇಳು. ನಾನಾಗಿ ನಾನೇ ನಿನ್ನನ್ನು ಬಯಸಲಿಲ್ಲ, ನೀನೇ ನನ್ನ ಒಪ್ಪಿಗೆ ಇಲ್ಲದೆ ನನ್ನನ್ನು ಅನುಭವಿಸಿದ್ದು ಎನ್ನುವಾಗ ಅವಳನ್ನು ತಡೆಯುವಂತೆ, ಅನುಭವಿಸಿದ್ದು ಅಂತೆಲ್ಲ ಹೇಳಬೇಡ ಹೆಂಡತಿ, ಪ್ರೀತಿಯಿಂದ ನಿನ್ನಲ್ಲಿ ಒಂದಾಗಿದ್ದು ಅಂತ ಹೇಳು. ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ನಿನ್ನ ಹೊರತಾಗಿ ಬೇರೆ ಯಾರನ್ನು ಮೋಹಿಸುವುದಿಲ್ಲ, ಬಯಸುವುದಿಲ್ಲ. ನಾನು ನನ್ನ ಹೆಂಡತಿಯೊಂದಿಗೆ ಪ್ರೀತಿಯಿಂದ ಒಂದಾಗಿದ್ದು, ದೈಹಿಕವಾಗಿ ಬೆರೆತದ್ದು ಎನ್ನುವ ಶೌರ್ಯನ ಮಾತಿಗೆ ತುಟಿ ಕೊಂಕಿಸಿ ನಗುವ ಐಕ್ಯ, ಪ್ರೀತಿ ಅದು ನಿಂಗೆ ನನ್ನ ಮೇಲೆ? No Shaurya, not at all. ನಿನಗೆ ನನ್ನ ಮೇಲೆ ಪ್ರೀತಿ ಇರೋಕೆ ಸಾಧ್ಯನೇ ಇಲ್ಲ. ಯಾವ ಗಂಡಸು ಹೆಣ್ಣಿನ ಮನಸ್ಸನ್ನು ಪ್ರೀತಿಸುತ್ತಾನೋ ಅವನು ಅವಳ ದೇಹಕ್ಕೆ ಆಸೆ ಪಡೋದಿಲ್ಲ. ಅದೇ ರೀತಿ ಯಾವ ಗಂಡಸು ಹೆಣ್ಣಿನ ದೇಹಕ್ಕೆ ಆಸೆ ಪಡ್ತಾನೋ ಅವನಿಗೆ ಹೆಣ್ಣಿನ ಮನಸ್ಸಿನ ಮೇಲೆ ಯಾವ ಆಸಕ್ತಿಯೂ ಇರೋದಿಲ್ಲ. ಅದೇ ರೀತಿ ನೀನು ಆಸೆ ಪಟ್ಟಿದ್ದು ದೇಹಕ್ಕೆ ಮಾತ್ರ. ನಿನ್ನೆ ನನ್ನ ಪರಿಸ್ಥಿತಿಯ ಲಾಭ ಪಡೆದುಕೊಂಡೆ ನೀನು. ಮೊದಲು ಸಹ ಇದೇ ರೀತಿ ನನ್ನ ಪ್ರೀತಿಯನ್ನು ದುರುಪಯೋಗಪಡಿಸಿಕೊಂಡು ಈ ದೇಹದ ಮೇಲೆ ಆಧಿಪತ್ಯ ಸಾಧಿಸಿ ಕೊನೆಗೆ ನೀನು ಬೋರಾದೆ ಅಂತ ಓಡಿಸ್ಬಿಟ್ಟೆ. ಈಗಲೂ ಕೂಡ ಅದನ್ನೇ ಮಾಡಿದ್ದು ನೀನು. ಕಡುಕತ್ತಲೆ ರಾತ್ರಿಯಲ್ಲಿ ಜಡಿ ಮಳೆಯಲ್ಲಿ ಆ ಗಾಳಿ ಚಳಿಯನ್ನು ಸಹಿಸಲಾಗದ ನನ್ನನ್ನು ದೈಹಿಕವಾಗಿ ಬಳಸಿಕೊಂಡೆ ನೀನು. I really hate you Shaurya. ಪ್ರತಿಯೊಬ್ಬರ ಬಲಹೀನತೆಯನ್ನು ನೀನು ಅಸ್ತ್ರವಾಗಿ ಬಳಸಿಕೊಳ್ಳುತ್ತೀಯ ಎನ್ನುವಾಗ, ಸಾಕು ನಿಲ್ಲಿಸು ಹೆಂಡತಿ, ಬಾಯಿಗೆ ಬಂದಂತೆಲ್ಲ ಮಾತಾಡಬೇಡ. ನಾನು ಕೂಡ ತಾಳ್ಮೆಯಿಂದ ಇದ್ದೀನಿ ಅಂದರೆ ಅದು ನನ್ನ ಬಲಹೀನತೆಯಲ್ಲ, ನಿನ್ನ ಮೇಲಿನ ಪ್ರೀತಿಯಿಂದ ಸುಮ್ಮನಿದ್ದೀನಿ. ಈಗಾಗಲೇ ತಪ್ಪು ಮಾಡಿದ್ದೀನಿ, ಅದಕ್ಕಾಗಿ ಅಪರಾಧಿಯ ಸ್ಥಾನದಲ್ಲಿ ಸುಮ್ಮನೆ ಇದ್ದೀನಿ ಅಷ್ಟೇ. ಏನೇ ಆಗಿಂದಲೂ ನಿನ್ನನ್ನು ಬಳಸಿಕೊಂಡೆ, ನಿನ್ನ ಪರಿಸ್ಥಿತಿಯನ್ನು ಬಳಸಿಕೊಂಡೆ, ನಿನ್ನ ಪರಿಸ್ಥಿತಿಯ ಲಾಭ ತೆಗೆದುಕೊಂಡೆ ಅಂತೆಲ್ಲ ಹೇಳ್ತಾ ಇದೆಯಾ? ನಿನ್ನನ್ನು ದುರುಪಯೋಗ ಪಡಿಸಿಕೊಳ್ಳೋಕೆ ನಿನ್ನನ್ನು ಪ್ರಜ್ಞೆ ಇಲ್ಲದೆ ಮಲಗಿದ್ದ? ಇಲ್ಲ ಅಲ್ವಾ? ನಿನಗೆ ಪ್ರಜ್ಞೆ ಇತ್ತಲ್ಲ? ನಿನ್ನೆ ನಾನು ನಿನ್ನನ್ನು ಮುಟ್ಟುವಾಗ, ನಿನ್ನಲ್ಲಿ ಒಂದಾಗುವಾಗ ನೀನು ಕೂಡ ಎಚ್ಚರವೇ ಇದ್ದೆ. ಅಂದಮೇಲೆ ನಾನು ನಿನ್ನ ಪರಿಸ್ಥಿತಿಯ ಲಾಭ ಪಡೆದುಕೊಂಡಿಲ್ಲ. ಒಂದು ವೇಳೆ ಟೆಂಟ್ನಲ್ಲಿ ನೀನು ಪ್ರಜ್ಞೆ ಕಳೆದುಕೊಂಡು ಮಲಗಿದ್ದಾಗ ನಾನು ನಿನ್ನನ್ನು ದೈಹಿಕವಾಗಿ ಬಳಸಿಕೊಂಡಿದ್ರೆ ಅದು ಖಂಡಿತವಾಗಿಯೂ ದುರುಪಯೋಗ ಆಗ್ತಾ ಇತ್ತು. ಆದರೆ ನಾನು ಹಾಗೆ ಮಾಡಲಿಲ್ಲ. ಮಾತನಾಡುವ ಮುನ್ನ ಯೋಚಿಸಿ ಮಾತನಾಡಬೇಕು ಹೆಂಡತಿ. ಒಬ್ಬ ವ್ಯಕ್ತಿ ತಪ್ಪು ಮಾಡಿ ಅಪರಾಧಿಯ ಸ್ಥಾನದಲ್ಲಿದ್ದಾನೆ ಎನ್ನುವ ಕಾರಣಕ್ಕೆ ಮತ್ತೆ ಮತ್ತೆ ಅವನನ್ನೇ ಅಪರಾಧಿ ಮಾಡುವ ಪ್ರಯತ್ನ ಮಾಡಬೇಡ.
ಇಷ್ಟು ಹೊತ್ತು ಕಷ್ಟದಲ್ಲೇ ಎಲ್ಲವನ್ನೂ ತಡೆಹಿಡಿಯುತ್ತಿದ್ದೇನೆ ಎಂದು ಶೌರ್ಯ ಗದರಿದಾಗ ಅವನನ್ನೇ ಕೋಪದಲ್ಲಿ ನೋಡುವ ಐಕ್ಯಳ ಕಂಗಳು ತನ್ನಿಂದ ತಾನೇ ತುಂಬಿದ ಕೂಡಲೇ ತನ್ನ ಹಣೆಯನ್ನು ನೀವಿಕೊಳ್ಳುವ ಶೌರ್ಯ ತನ್ನದೇ ಬೊಗಸೆಯಲ್ಲಿ ತನ್ನದೇ ಮುಖವನ್ನು ಮುಚ್ಚಿಕೊಂಡು, ಕಂಟ್ರೋಲ್ ಶೌರ್ಯ, ಕಂಟ್ರೋಲ್, ನೀನು ನಿನ್ನ ಕೋಪವನ್ನು ಕಡಿಮೆ ಮಾಡ್ಕೋ ಎಂದು ಅತಿ ಪಿಸು ನುಡಿಯಲ್ಲಿ ಹೇಳಿಕೊಂಡರೂ ಅವನ ಮಾತುಗಳು ಅವಳಿಗೆ ಕೇಳುತ್ತಿತ್ತು. ಒಂದೆರಡು ನಿಮಿಷಗಳ ನಂತರ ತನ್ನನ್ನು ತನ್ನ ಕೋಪವನ್ನು ತಾನೇ ನಿಗ್ರಹಿಸಿಕೊಳ್ಳುವ ಪ್ರಯತ್ನ ಮಾಡುವ ಶೌರ್ಯ ದೂರದಲ್ಲಿ ಬಿದ್ದಿದ್ದ ತಮ್ಮಿಬ್ಬರ ಬಟ್ಟೆಗಳನ್ನು ತೆಗೆದುಕೊಂಡು, ತಗೋ ಹೆಂಡತಿ, ಮೊದಲು ಬಟ್ಟೆ ಹಾಕು. ಈ ಶರ್ಟಿನಲ್ಲಿ ಬಟನ್ ಇಲ್ಲ, ಹಾಗಾಗಿ ನಾವಿಬ್ಬರು ಶರ್ಟನ್ನು ಅದಲು ಬದಲು ಮಾಡಿಕೊಳ್ಳೋಣ ಎನ್ನುತ್ತಾ ಅವಳೆದುರು ಬಟ್ಟೆ ಹಿಡಿದರೆ ಕೋಪದಿಂದ ಬಟ್ಟೆಯನ್ನು ದೂರಕ್ಕೆಸೆಯುವ ಐಕ್ಯ, ಬೇಕಾಗಿಲ್ಲ ನನಗೆ ನಿನ್ನದು ಎನ್ನುವ ಯಾವ ವಸ್ತುವೂ ಬೇಕಾಗಿಲ್ಲ. ನೀನು ಸ್ವಾರ್ಥಿ ಕಣೋ, ಪರಮ ಸ್ವಾರ್ಥಿ. ಸಣ್ಣ ಪುಟ್ಟ ಅವಕಾಶಗಳನ್ನು ಸಹ ನಿನಗೆ ಸಾಧಕವಾಗಿ ಬಳಸಿಕೊಂಡು ಬಿಡ್ತೀಯ. ಈಗಲೂ ಸಹ ನೀನು ಅದನ್ನೇ ಮಾಡಿದ್ದು. ಆದರೆ ನಿನ್ನ ಯೋಚನೆಯಂತೆ ಏನೂ ಆಗಲ್ಲ. ನಿನ್ನೆ ನೀನು ನನ್ನನ್ನು ದೈಹಿಕವಾಗಿ ಅನುಭವಿಸಿರುವ ಕಾರಣಕ್ಕೆ ನಾನು ಎಲ್ಲವನ್ನು ಮರೆತು ನಿನ್ನೊಂದಿಗೆ ಬರ್ತೀನಿ ಅಂತ ಮಾತ್ರ ಯೋಚನೆ ಮಾಡಬೇಡ ಎಂದವಳ ಮಾತಿಗೆ ಉತ್ತರಿಸದವನು ಹಣೆ ನೀವಿಕೊಳ್ಳುತ್ತಾ ಸುಮ್ಮನೆ ಕುಳಿತರೆ, ಹೇಗೆ ಮಳ್ಳನ ಹಾಗೆ ಕೂತಿದ್ಯಾ ನೋಡು, ಮಾಡೋದೆಲ್ಲ ಮಾಡಿ ನೀನೇನು ಮಾಡೇ ಇಲ್ಲ ಎನ್ನುವ ಹಾಗೆ ಕೂತಿದ್ದೀಯಾ ಎಂದು ಅವಳು ಮತ್ತೆ ಜೋರು ಮಾಡಲು, ನಾನು ಏನು ಮಾಡಿದ್ದೀನಿ ಅಂತ ಈ ರೀತಿ ಜೋರು ಮಾಡ್ತಾ ಇದೀಯಾ ಹೆಂಡತಿ? ಗಂಡ ಹೆಂಡಿರ ನಡುವೆ ನಡೆಯುವ ತಪ್ಪಲ್ಲವೇ ಅದು? ನೀನೇ ಹೇಳುವಂತೆ ನಿನ್ನೆ ನಾನು ನನ್ನ ಕಂಟ್ರೋಲ್ ಕಳೆದುಕೊಂಡೆ ಅಷ್ಟೇ. ಹಾಗಂತ ನಾನು ಬಲವಂತವಾಗಿ ನಿನ್ನನ್ನು ಪಡೆಯಲಿಲ್ವಲ್ಲ, ಎಲ್ಲ ನಮ್ಮಿಬ್ಬರ ಉಪಸ್ಥಿತಿಯಲ್ಲೇ ನಡೆದಿದ್ದು ಅಲ್ವಾ ಹೆಂಡತಿ ಎಂದು ಬಹಳ ಸೋತವನಂತೆ ಪ್ರಶ್ನಿಸುತ್ತಾನೆ ಶೌರ್ಯ. ಇಲ್ಲ, ನಾನೇನು ಮಾಡಿಲ್ಲ. ನನ್ನ ಉಪಸ್ಥಿತಿಯಲ್ಲೇ ಅನುಪಸ್ಥಿತಿ ಕೂಡ ಇತ್ತು. ಸರಿಯಾಗಿ ಯೋಚನೆ ಮಾಡಿ ನೋಡು. ನಾನು ನಿನಗೆ ಅಟ್ಲೀಸ್ಟ್ ಒಂದು ಕಿಸ್ ಕೂಡ ಕೊಟ್ಟಿಲ್ಲ. ನೀನೇ ಎಲ್ಲವನ್ನೂ ಮಾಡಿದ್ದು. ನಿನಗೆ ಬೇಕಾದ ಹಾಗೆ ನಡೆದುಕೊಂಡೆ ಅಷ್ಟೇ. ಒಟ್ಟಿನಲ್ಲಿ ಎಲ್ಲ ನಿನ್ನಿಂದಲೇ ಆಗಿದ್ದು ಕಣೋ ಸೈಕೋ, ನೀನೇ ತಪ್ಪು ಮಾಡಿದ್ದು ಎಂದ ಹೆಣ್ಣಿನ ಜೋರು ಕಡಿಮೆಯಾಗುವ ಲಕ್ಷಣಗಳೇ ಇಲ್ಲ. ಇದೊಳ್ಳೆ ಕತೆ ಆಯ್ತಲ್ಲ ಹೆಂಡತಿ, ನಾನೊಬ್ಬನೇ ತಪ್ಪು ಮಾಡಿದ್ದಾ, ನೀನು ಕೂಡ ಸುಮ್ಮನೆ ಇದೆಯಲ್ಲ ಎನ್ನುವ ಶೌರ್ಯನದ್ದು ಪಾಪ ಓಲೈಕೆಯ ಧ್ವನಿ. ಸುಮ್ಮನೆ ಇದ್ದೆ ಸರಿ ಸೈಕೋ, ಆದರೆ ನೀನು ನನ್ನ ಒಪ್ಪಿಗೆ ಕೇಳಿಲ್ಲ. ಹೆಂಡತಿ, ನಿನಗೆ ಒಪ್ಪಿಗೆನಾ? ನೀನು ನನ್ನೊಂದಿಗೆ ಕಂಫರ್ಟೇಬಲ್ ಆಗಿದೆಯಾ? ನಾನು ಮುಂದುವರಿಯಬಹುದಾ ಅಂತ ನೀನು ಕೇಳಲೇ ಇಲ್ಲ. ಬದಲಾಗಿ ನಿನಗೆ ಆಸೆ ಬಂತು, ನೀನು ನಿನ್ನ ಕಂಟ್ರೋಲ್ ಮಾಡಿಕೊಳ್ಳಲಾಗಲಿಲ್ಲ, ಸುಮ್ಮನೆ ಮುಂದುವರೆದು ಬಿಟ್ಟೆ. ಅಂದಮೇಲೆ ತಪ್ಪು ನಿಂದೆ ಎನ್ನುವ ಐಕ್ಯ ಮತ್ತೆ ಮತ್ತೆ ಶೌರ್ಯನನ್ನು ಅಪರಾಧಿಯ ಸ್ಥಾನದಲ್ಲಿ ನಿಲ್ಲಿಸಲೇಬೇಕೆಂಬ ಪಣ ತೊಟ್ಟು ಬಿಟ್ಟಿದ್ದಾಳೆ.
ಹ್ಞೂ, ಒಪ್ಪಿಕೊಳ್ತೀನಿ. ನಾನು ನಿನ್ನ ಹತ್ರ ಒಪ್ಪಿಗೆ ಕೇಳಲಿಲ್ಲ ಹೆಂಡ್ತಿ. Are you comfortable with me ಎಂದು ನಿನ್ನ ಅಭಿಪ್ರಾಯವನ್ನು ಸಹ ಕೇಳಲಿಲ್ಲ ಹೆಂಡ್ತಿ. ನಾನೀಗ ನಿನ್ನನ್ನು ಬಯಸುತ್ತೇನೆ, ನಾನು ನಿನ್ನಲ್ಲಿ ಒಂದಾಗಬಹುದೇ ಅಂತ ನಿನ್ನ ಅಪ್ಪಣೆ ಕೂಡ ಪಡೀಲಿಲ್ಲ. ನನ್ನ ಭಾವನೆಗಳನ್ನು ಕಂಟ್ರೋಲ್ ಮಾಡಿಕೊಳ್ಳಲಾಗದೆ ಮುಂದುವರೆದೆ ನಿಜ. ಬಟ್ ನೀನು ಅಪೋಸ್ ಕೂಡ ಮಾಡಲಿಲ್ವಲ್ಲ ಹೆಂಡ್ತಿ. ನಾನು ನಿನಗೆ ಮುತ್ತಿಟ್ಟು ನಿನ್ನನ್ನು ಮುಟ್ಟುವಾಗ, ನಿನ್ನಲ್ಲಿ ಬೆರೆಯುವಾಗ ನೀನು ಸಣ್ಣ ಪ್ರತಿರೋಧವನ್ನು ಸಹ ತೋರಲಿಲ್ವಲ್ಲ. ಹಾಗಾಗಿ ನಿನಗೂ ಒಪ್ಪಿಗೆ ಇರಬಹುದು ಅಂದ್ಕೊಂಡೆ ಹೆಂಡ್ತಿ. ಸೊ ತಪ್ಪು ನಡೆದು ಹೋಯಿತು. ಅದಕ್ಕಾಗಿ ಈಗ ಕೇವಲ ನನ್ನನ್ನೇ ಬ್ಲೇಮ್ ಮಾಡಿದರೆ ಹೇಗೆ ಹೇಳು ಎನ್ನುವ ಪಾಪದ ಹುಡುಗ ಈಗಲೂ ಮನವಿಯನ್ನೇ ಮಾಡಿದ್ದ. ಅವನು ಇಷ್ಟೊಂದು ರಿಕ್ವೆಸ್ಟ್ ಮಾಡ್ತಾ ಇರೋದು ದೊಡ್ಡ ಪವಾಡನೇ ಅಲ್ವಾ? ಇಲ್ಲವಾದರೆ ಸೈಕ್ ಶೌರ್ಯ ಯಾವತ್ತಿದ್ರೂ ಬರೀ ಆರ್ಡರ್ ಮಾಡುವವನು. ಆದರೆ ಅವಳು ಕೇಳುವ ಸ್ಥಿತಿಯಲ್ಲಿರಲಿಲ್ಲ. ಓಹೋ, ಪ್ರತಿರೋಧ ತೋರಲಿಲ್ಲ ಅಂತ ನನ್ನ ಒಪ್ಪಿಗೆ ಇದೆ ಅಂದ್ಕೊಂಡ್ಯಾ ನೀನು? ನಮ್ಮಿಬ್ಬರ ನಡುವೆ ಏನೇನೋ ನಡೆದು ಹೋಗಿದೆ. ಡೈವರ್ಸ್ ತೆಗೆದುಕೊಳ್ಳುವ ಸಲುವಾಗಿ ಕೋರ್ಟ್ವರೆಗೂ ಹೋಗಿದ್ದೆವು. ಇವಳು ಇದುವರೆಗೂ ನನಗೆ ಕ್ಷಮೆ ಕೊಟ್ಟಿಲ್ಲ ಅಂದಮೇಲೆ ಇವಳನ್ನು ದೈಹಿಕವಾಗಿ ಸೇರುವ ಮುನ್ನ ಒಪ್ಪಿಗೆ ಕೇಳಬೇಕು ಅಂತ ಅನಿಸಿಲ್ವ ನಿಂಗೆ? ಒಮ್ಮೆಯಾದರೂ ನೀನು ಬಾಯಿ ಬಿಟ್ಟು ಕೇಳಬೇಕಿತ್ತು. ಹಾಗೊಮ್ಮೆ ಕೇಳಿದರೂ ನಾನು ಇಲ್ಲ ಅಂತಲೇ ಹೇಳ್ತಿದ್ದೆ ಎಂದವಳ ಮಾತನ್ನು ತಡೆಯುವಂತೆ, ನಾನು ಕೇಳದಿದ್ರೂ ನಿನಗೆ ಒಪ್ಪಿಗೆ ಇಲ್ಲ ಅಂತ ನೀನೇ ಹೇಳಿದರೆ ನಾನು ಕೂಡ ಮುಂದುವರಿಯುತ್ತಿರಲಿಲ್ಲ ಹೆಂಡತಿ. ಅಟ್ಲೀಸ್ಟ್ ಬಾಯಿ ಬಿಟ್ಟು ಶೌರ್ಯ ದೂರ ಹೋಗು ಅಂತ ಹೇಳಬೇಕಿತ್ತು. ಆದರೆ ನೀನು ಅದ್ಯಾವುದನ್ನು ಮಾಡಲಿಲ್ಲ. ನಾನು ನಿನಗೆ ಮೊದಲ ಮುತ್ತಿಟ್ಟಾಗಲೇ ನೀನು ನನ್ನನ್ನು ದೂರ ಸರಿಸಬಹುದಿತ್ತು. ಆದರೆ ನೀನು ಪ್ರತಿರೋಧವನ್ನೇ ತೋರಲಿಲ್ವಲ್ಲ, ಹಾಗಾಗಿ ನಿನಗೂ ಕೂಡ ಒಪ್ಪಿಗೆ ಇದೆ ಅಂದುಕೊಂಡೆ ಅಷ್ಟೇ ಹೆಂಡತಿ. ಬೇರೆ ಯಾವ ಕೆಟ್ಟ ಉದ್ದೇಶವೂ ಇರಲಿಲ್ಲ. ನೀನು ಹತ್ತಿರದಲ್ಲಿದ್ದರೆ I can't control myself ಅನ್ನೋದು ನಿನಗೂ ಕೂಡ ಗೊತ್ತು. ನಾವಿಬ್ಬರು ಜೊತೆಯಲ್ಲಿದ್ದಾಗ ಕೂಡ ನಾನು ಇದೇ ರೀತಿ ವರ್ತಿಸುತ್ತಿದ್ದೆ. ನೀನೇ ಎಷ್ಟೋ ಸಲ ಕೇಳಿ ನಿನ್ನನ್ನು ನೀನು ಕಂಟ್ರೋಲ್ ಮಾಡ್ಕೋ ಅಂತೆಲ್ಲ ಹೇಳ್ತಿದ್ದದ್ದು, ನನ್ನನ್ನು ರೇಗಿಸುತ್ತಿದ್ದದ್ದು ಮರೆತು ಹೋಯ್ತಾ? ಕೆಲವು ತಿಂಗಳಿಂದ ನಿನ್ನಿಂದ ದೂರವಿದ್ದೀನಲ್ಲ ಹೆಂಡತಿ, ಹಾಗಾಗಿ ಇಂದು ನಿನ್ನ ಸನಿಹಕ್ಕೆ ನಾನು ಸೋತು ಹೋಗಿದ್ದು ಎಷ್ಟು ಸತ್ಯವೋ, ಒಂದು ವೇಳೆ ನೀನು ಪ್ರತಿರೋಧ ತೋರಿದರೆ ನಿನ್ನಿಂದ ದೂರಾನೇ ಇರ್ತಾ ಇದ್ದೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಈಗ ಇದೆಲ್ಲವನ್ನು ಬಿಡು ಹೆಂಡತಿ. ನಮ್ಮ ನಡುವೆ ನಡೆದದ್ದನ್ನೆಲ್ಲ ಮರೆತು ನಾವಿಬ್ಬರು ಮತ್ತೆ ಮೊದಲಿನಂತೆ ಬದುಕೋಣ. ನನಗೆ ನೀನು ಬೇಕು ಹೆಂಡತಿ. ನೀನಿಲ್ಲದ ಬದುಕನ್ನು ಜೀವಿಸಲು ನನ್ನಿಂದ ಸಾಧ್ಯವಾಗುತ್ತಿಲ್ಲ. ನನ್ನೊಂದಿಗೆ ಬಂದು ಬಿಡು, ನಾವಿಬ್ಬರು ಮತ್ತೆ ಮೊದಲಿನಂತೆ ಬದುಕೋಣ ಎನ್ನುವ ಶೌರ್ಯ ಕೂಡ ನಿಧಾನವಾಗಿ ತನ್ನ ತಾಳ್ಮೆಗೆ ಗುಡ್ ಬೈ ಹೇಳ್ತಿದ್ದ. ಆದರೆ ಐಕ್ಯ ಬಾಯಿ ಬಿಟ್ಟು ಹೇಳುವ ಸ್ಥಿತಿಯಲ್ಲಿರಲಿಲ್ಲ ನಾನು. ನನಗೆ ನೀರಿನಲ್ಲಿ ಜಾಸ್ತಿ ಹೊತ್ತು ಇದ್ದರೆ ಏನಾಗುತ್ತೆ ಅನ್ನೋದು ನಿನಗೂ ಕೂಡ ಗೊತ್ತಿತ್ತು. ನನಗೆ ನೆನ್ನೆ ಕೈಕಾಲುಗಳೆಲ್ಲ ಮರಗಟ್ಟಿತ್ತು. ಜೊತೆಗೆ ಹಲ್ಲು ಕಟಕಟಾಯಿಸುವಾಗ ಮಾತನಾಡಲು ಸಹ ಆಗ್ತಾ ಇರಲಿಲ್ಲ. ಅದಕ್ಕೆ ನಾನೇನು ಹೇಳಲಿಲ್ಲ. ಆದರೆ ನಾನು ನಿನಗೆ ಸಕಾರಾತ್ಮಕವಾಗಿ ಸ್ಪಂದಿಸಲಿಲ್ಲ ಅನ್ನೋದು ನಿನ್ನ ಗಮನಕ್ಕೆ ಬರಬೇಕಿತ್ತು.
ಪಾಪದ ಹುಡುಗಿ ಮೌನವಾಗಿದ್ದಾಳೆ ಅಂತ ನಿನ್ನ ಆಸೆಯನ್ನು ತೀರಿಸಿಕೊಂಡು ಬಿಟ್ಟಿಯಲ್ವಾ? ಇದೆಲ್ಲ ನಿನ್ನದೇ ಪ್ಲ್ಯಾನ್ ಅನಿಸುತ್ತೆ. ಏನೇ ಆದರೂ ನನಗೆ ನೀನು ಬೇಡ. ನಿನ್ನೊಂದಿಗಿನ ಜೀವನವಂತೂ ನನಗೆ ಬೇಕಾಗಿಲ್ಲ. ನಿನ್ನಂತಹ ಮೋಸಗಾರನ ಜೊತೆ, ದ್ರೋಹಿಯ ಜೊತೆ ಜೀವನ ಮಾಡುವ ಧೈರ್ಯ ನನಗಿಲ್ಲ. ನೀನೇನೋ ನಿನ್ನ ಸ್ವಾರ್ಥಕ್ಕೆ ನಿನ್ನೆ ರಾತ್ರಿ ನನ್ನನ್ನು ಬಳಸಿಕೊಂಡು ಬಿಟ್ಟೆ. ಇದರ ಮುಂದಿನ ಪರಿಣಾಮ ಏನಾಗಬಹುದು ಎನ್ನುವ ಆಲೋಚನೆ ಇದೆಯಾ ನಿಂಗೆ? ಪ್ರತಿ ಬಾರಿಯೂ ನಿನ್ನಿಂದ ಕಷ್ಟಪಡೋದು ನಾನು. ಮುಂದೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಎಲ್ಲರಿಗೂ ನಾನು ಏನಂತ ಉತ್ತರ ಕೊಡಲಿ ಹೇಳು? ಈಗಾಗಲೇ ಹಣಕ್ಕೋಸ್ಕರ ನಿನ್ನ ಜೊತೆ ಇದ್ದವಳು ನಾನು. ಅದೇ ಹಣಕ್ಕೋಸ್ಕರ, ಜನಪ್ರಿಯತೆಗೋಸ್ಕರ ನಿನಗೆ ಡೈವರ್ಸ್ ಕೊಡಲು ಮುಂದೆ ಬಂದವಳು ನಾನು ಅಂತ ನನ್ನ ಹೆಸರನ್ನು ಕೆಡಿಸುವ ಪ್ರಯತ್ನ ಮಾಡಿದ್ದೆ ನೀನು. ಈಗ ನೋಡಿದರೆ ಈ ರೀತಿ. I just hate you Shaurya ಎಂದು ಸಿಂಹಿಣಿಯ ಹಾಗೆ ಅವನ ಮೇಲೆ ಹರಿಹಾಯ್ದರೆ, ಸೋತು ಶರಣಾದವನ ಹಾಗೆ ಕೈ ಮುಗಿಯೋ ಶೌರ್ಯ, ಸರಿ ಬಿಡಮ್ಮ ತಾಯಿ, ನಂದೇ ತಪ್ಪು. ಒಂದು ವೇಳೆ ಈಗ ನಡೆದ ತಪ್ಪಿನಿಂದ ನೀನು ಗರ್ಭಿಣಿಯಾದರೆ ನನ್ನ ಮಗುವನ್ನು ನನಗೆ ಕೊಟ್ಟು ನೀನು ನಿನ್ನ ಅಪ್ಪು ಭಾವನನ್ನು ಮದುವೆ ಆಗಿಬಿಡು ಎಂದ ಕೂಡಲೇ, ಇದು ಮಾತು ಅಂದರೆ. ಒಟ್ಟಿನಲ್ಲಿ ನೀನು ತಪ್ಪು ಮಾಡಿದೀಯಾ ಅನ್ನೋದನ್ನು ಒಪ್ಪಿಕೊಂಡೆ ತಾನೇ? ಹಾಗಾದರೆ ಇಲ್ಲಿಂದ ಹೋದ ಕೂಡಲೇ ಡೈವರ್ಸ್ನ ಮೂವ್ ಮಾಡೋಕ್ಕೆ ಹೇಳು. ಆದಷ್ಟು ಬೇಗ ನನಗೆ ಡೈವರ್ಸ್ ಕೊಡು ಎನ್ನುತ್ತಾಳೆ ಐಕ್ಯ. ಅಷ್ಟೇ, ಇನ್ನೂ ಅವನಿಂದ ಸುಮ್ಮನಿರಲಾಗಲಿಲ್ಲ. ಇದುವರೆಗೂ ಆದಷ್ಟು ತಾಳ್ಮೆಯಿಂದಲೇ ಮಾತನಾಡುತ್ತಿದ್ದ ಹುಡುಗನ ತಾಳ್ಮೆಯ ಕಟ್ಟೆಯೇ ಸ್ಫೋಟವಾಗಿತ್ತು. ಒಡನೆಯೇ ಅವಳ ಕೊರಳಿಗೆ ಕೈ ಹಾಕಿದವನು, ಹೊಗೆಲೇ, ನೀನು ಹೇಳ್ದಂತೆಲ್ಲ ಕೇಳೋಕೆ ನಾನೇನು ನೀನು ಸಾಕಿರುವ ನಾಯಿ ಮರಿಯಲ್ಲ. ನಾನು ಶೌರ್ಯ, ಶೌರ್ಯ ಆದಿತ್ಯರಾಜ್ ಕಿಂಗ್ ನಾನು. ಇದುವರೆಗೂ ಎಲ್ಲರ ಲೈಫ್ನಲ್ಲಿ ನಾನು ರೂಲ್ ಮಾಡ್ತಾ ಇದ್ದೆ. ಆದರೆ ನನ್ನ ಪ್ರೀತಿಯ ಹೆಣ್ಣು ನೀನು ಎನ್ನುವ ಕಾರಣಕ್ಕೆ ನಿನ್ನೊಬ್ಬಳ ಮುಂದೆ ಮಾತ್ರ ನಾನು ತಲೆ ತಗ್ಗಿಸಿದ್ದು. ಅಲ್ಲದೆ ನಿನ್ನ ವಿಚಾರದಲ್ಲಿ ದೊಡ್ಡ ತಪ್ಪು ಮಾಡಿದ್ದೀನಿ ಎನ್ನುವ ಕಾರಣಕ್ಕೆ ನೀನು ಏನೇ ಹೇಳಿದರೂ ಮೌನವಾಗಿ ಸಹಿಸುತ್ತಿದ್ದೆ. ಆದರೆ ನಿನ್ನನ್ನು ಬೇರೆಯವರಿಗೆ ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ. ನನ್ನ ಹೆಂಡತಿಯನ್ನು ಯಾರಾದರೂ ನೋಡಿದರೆ ಅವಳ ಅಂದವನ್ನು ಹೊಗಳಿದರೂ ನನಗೆ ಸಹಿಸೋಕೆ ಆಗಲ್ಲ. ಅಂಥದ್ರಲ್ಲಿ ಡೈವರ್ಸ್ ಕೊಟ್ಟು ಬೇರೆಯವರ ಜೊತೆ ಮದುವೆ ಆಗೋಕ್ಕೆ ಬಿಡ್ತೀನ? ಹಾಗೊಂದು ವೇಳೆ ನೀನೇ ಬೇರೆಯವರನ್ನು ಬಯಸಿದರೆ ನಿನ್ನನ್ನು ಕೊಂದು ನಾನು ಕೂಡ ಸತ್ತು ಹೋಗ್ತೀನಿ ಅಷ್ಟೇ. You belongs to me. ನೀನು ನನ್ನವಳು ಹೆಂಡತಿ, ನನಗೆ ಮಾತ್ರ ಸೇರಿದ ಹೆಣ್ಣು. ನಿನಗೆ ಈ ಶೌರ್ಯನ ಪ್ರೀತಿಯ ಬಗ್ಗೆ ಮಾತ್ರವೇ ಗೊತ್ತು, ಪ್ರಿನ್ಸ್ನ ಪೊಸೆಸಿವ್ನೆಸ್ನ ಬಗ್ಗೆ ಗೊತ್ತಿಲ್ಲ. ಗೊತ್ತಾದರೆ ಹೆದರಿ ಬಿಡ್ತೀಯ. ಆಸ್ಟ್ರೇಲಿಯಾದಲ್ಲಿದ್ದಾಗಲೇ ನಾನು ನಿನ್ನ ವಿಚಾರದಲ್ಲಿ ಎಷ್ಟು ಪೊಸೆಸಿವ್ ಆಗಿದ್ದೆ ಗೊತ್ತಾ? ನಿನ್ನ ಫೋಟೋ ನೋಡಿ ಹೊಗಳಿದ ನನ್ನ ಫ್ರೆಂಡ್ನ ನಾನೇ ಹಾಸ್ಪಿಟಲ್ಗೆ ಸೇರಿಸಿದ್ದೆ. ಒಟ್ಟಿನಲ್ಲಿ ನಿನ್ನ ವಿಚಾರಕ್ಕೆ ಬಂದರೆ ಪ್ರಿನ್ಸ್ ಒಬ್ಬ ಹುಚ್ಚ ಅನ್ನೋದು ಅವನಿಗೆ ಮಾತ್ರವೇ ಗೊತ್ತು ಹೆಂಡತಿ. ಇದಕ್ಕೂ ಮೊದಲು ನಿನಗೆ ಪ್ರೀತಿಯ ಪ್ರಪೋಸ್ ಮಾಡಿ ಮದುವೆಯ ಪ್ರಪೋಸಲ್ ಕೊಟ್ಟ 7 ಹುಡುಗರಿಗೆ ನರಕ ತೋರಿಸಿದ್ದಾನೆ ಈ ಪ್ರಿನ್ಸ್ ಎನ್ನುವುದು ನಿನಗಿನ್ನೂ ಸರಿಯಾಗಿ ಗೊತ್ತಿಲ್ಲ ಅನಿಸುತ್ತೆ.
ನಿಂಗೆ ಹೊಡೆದ ಅನ್ನೋ ಕಾರಣಕ್ಕೆ ನಿನ್ನ ಕ್ಲೋಸ್ ಫ್ರೆಂಡ್ ಸಂದೇಶ್ನ ಕೈ ಕೂಡ ಬಿಡಲಿಲ್ಲ ನಾನು. ನಿನ್ನೊಂದಿಗೆ ಹಾಸ್ಪಿಟಲ್ನಲ್ಲಿ ಮಿಸ್ಬಿಹೇವ್ ಮಾಡಲು ಬಂದ ಡಾಕ್ಟರ್ ಈಗಲೂ ವೀಲ್ಚೇರ್ನಲ್ಲಿ ಸೆಟಲ್ ಆಗುವಂತೆ ಮಾಡಿರುವವನೇ ನಾನು. ನಿನ್ನನ್ನೇ ಮದುವೆ ಆಗಬೇಕೆಂದು ಹಠ ಹಿಡಿದಿದ್ದ ಆ ಜಾರ್ಜ್ನನ್ನು 6 ತಿಂಗಳು ಕೋಮಾಗೆ ಕಳುಹಿಸಿದ್ದು ಕೂಡ ನಾನೇ. ಒಟ್ಟಿನಲ್ಲಿ ನಿನ್ನನ್ನು ಬೇರೆಯವರಿಗೆ ಬಿಡುವ ಗಂಡೇ ಅಲ್ಲ ನಾನು ಎಂದವನ ಮಾತಲ್ಲಿ ಮತ್ತು ಕಣ್ಣಲ್ಲಿ ಪರಿಪೂರ್ಣವಾಗಿ ಕ್ರೌರ್ಯವೇ ತುಂಬಿ ತುಳುಕುತ್ತಿತ್ತು. ಕಥೆ ಮುಂದುವರಿಯುವುದು. ಪಾಪ ಚೋಲ್ಯ ಎಷ್ಟೇ ಕಷ್ಟಪಟ್ಟು ನಾಟಕ ಆಡಿದ್ರೂ ಅವಳೆದುರು ಅವನ ಪ್ರಿನ್ಸ್ ಅವತಾರ ಹೊರ ಬರಲೇಬೇಕು. ಕೊನೆಗೂ ಹೊರಬಂದ ಪ್ರಿನ್ಸ್. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕಥೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.